ನಮಸ್ಕಾರ. ಇವತ್ತು ನಾವು ಗರುಡ ಪುರಾಣದ ಒಂದು ಮುಖ್ಯ ವಿಷಯದ ಬಗ್ಗೆ, ಅಂದ್ರೆ ಪುಣ್ಯ ಗಳಿಸೋ ಮಾರ್ಗಗಳ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ ಅಂತ ಇದೀವಿ. ಸಾಮಾನ್ಯವಾಗಿ ಈ ಪುರಾಣ ಅಂದ ತಕ್ಷಣ ಎಲ್ಲರಿಗೂ ಮರಣಾನಂತರದ ವಿಷಯಗಳೇ ನೆನ್ಪಾಗುತ್ತೆ ಅಲ್ವಾ? ಆದ್ರೆ ಸರಿ ದಾರಿಯಲ್ಲಿ ಜೀವನ ನಡೆಸೋಕೆ ಇದು ತುಂಬಾ ಒಳ್ಳೆ ಒಳನೋಟಗಳನ್ನ ಕೊಡುತ್ತೆ. ನಮ್ಮತ್ರ ಗರುಡ ಪುರಾಣದ ಆಯ್ದ ಭಾಗಗಳಿವೆ. ಈ ಪುಣ್ಯ ಕೆಲಸಗಳು ಒಬ್ಬ ವ್ಯಕ್ತಿಯ ಆಧ್ಯಾತ್ಮಿಕ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ ಈ ಮೂಲಗಳು ಏನ್ ಹೇಳುತ್ತೆ ನೋಡೋಣ. ಶುರು ಮಾಡೋಣವೇ?
ಖಂಡಿತ. ಗರುಡ ಪುರಾಣದ ಪ್ರಕಾರ ನೋಡಿ, ಈ ಪುಣ್ಯ ಕಾರ್ಯಗಳು ಬರೀ ನರಕ ತಪ್ಸಕ್ಕಷ್ಟೇ ಅಲ್ಲ, ಇದರಿಂದ ಒಳ್ಳೆ ಮರುಜನ್ಮ ಸಿಗುತ್ತೆ, ಮತ್ತೆ ಕೊನೆಗೆ ಅಂದ್ರೆ ಮೋಕ್ಷ ಅಂತೀವಲ್ಲ, ಆ ಸ್ಥಿತಿ ತಲುಪೋಕ್ಕೂ ಇದು ಸಹಾಯ ಮಾಡುತ್ತೆ.
ಹ್ಮ್
ಇಲ್ಲಿ ಗಮನಿಸಬೇಕಾಗದ್ದು ಏನಂದ್ರೆ, ಇದು ಕೇವಲ ಪೂಜೆ ಪುನಸ್ಕಾರಗಳ ವಿಷಯ ಅಲ್ಲ. ಇದರಲ್ಲಿ ದಾನ, ಆಮೇಲೆ ಒಳ್ಳೆ ನಡತೆ, ಭಕ್ತಿ, ನಮ್ಮ ಸಮಾಜದ ಕಡೆಗಿನ ಕರ್ತವ್ಯಗಳು, ಹೀಗೆ ತುಂಬಾ ವಿಷಯಗಳು ಸೇರಿವೆ.
ಓಕೆ, ಹಾಗಾದ್ರೆ ಮೊದಲು ದಾನದ ಬಗ್ಗೆ ಮಾತಾಡೋಣ. ನಮ್ಮ ಆಧಾರಗಳಲ್ಲಿ ಅನ್ನದಾನ ಅಂದ್ರೆ ಆಹಾರ ಕೊಡೋದು, ಇದಕ್ಕೆ ಮೊದಲನೇ ಸ್ಥಾನ ಕೊಟ್ಟ ಹಾಗೆ ಕಾಣುತ್ತೆ.
ಹೌದು ಹೌದು.
ಹಾಗೇನೇ ಗೋದಾನ, ವಸ್ತ್ರದಾನ, ಆಮೇಲೆ ಜಲದಾನ ಅಂದ್ರೆ ನೀರ್ ಕೊಡೋದು, ಇವೆಲ್ಲವನ್ನೂ ಮುಖ್ಯ ಅಂತ ಹೇಳಿದ್ದಾರೆ.
ಕರೆಕ್ಟ್.
ಒಂದು ಮಾತು ಕೂಡ ಇದೆ, ಶುದ್ಧ ಮನಸ್ಸಿಂದ ದಾನ ಮಾಡೋವನು ಕೆಳ ಯೋನಿಗಳಲ್ಲಿ ಮತ್ತೆ ಹುಟ್ಟೋದಿಲ್ಲ ಅಂತ. ಅಶುದ್ಧ ಮನಸ್ಸು ಅನ್ನೋದಕ್ಕೆ ಒತ್ತು ಜಾಸ್ತಿ ಇದೆ ಅಲ್ವಾ?
ಹೌದು, ಖಂಡಿತ. ಆ ಉದ್ದೇಶ, ಆ ಮನೋಭಾವ ಇದೆಯಲ್ಲ, ಅದು ಬಹಳ ಮುಖ್ಯ. ಅಂದ್ರೆ ನಾವು ಏನನ್ನ ಕೊಡ್ತೀವಿ ಅನ್ನೋದಕ್ಕಿಂತ ಹೇಗೆ ಕೊಡ್ತೀವಿ, ಯಾವ ಮನಸ್ಸಿಂದ ಕೊಡ್ತೀವಿ ಅನ್ನೋದು ಮುಖ್ಯ. ಇದು ನಮ್ಮೊಳಗಿನ ನನ್ನದು ಅನ್ನೋ ಭಾವನೆಯನ್ನ ಕಡಿಮೆ ಮಾಡುತ್ತೆ.
ಸರಿ ಸರಿ.
ಆಮೇಲೆ ದಾನದಷ್ಟೇ ಮುಖ್ಯವಾದದ್ದು ಸತ್ಕರ್ಮ, ಅಂದ್ರೆ ಒಳ್ಳೆಯ ನಡತೆ.
ಹ್ಮ್
ಇದರಲ್ಲಿ ಮುಖ್ಯವಾಗಿ ಎರಡು ವಿಷಯ. ಒಂದು ಸತ್ಯ, ಯಾವಾಗಲೂ ನಿಜ ಹೇಳೋದು. ಇನ್ನೊಂದು ಅಹಿಂಸೆ.
ಅಹಿಂಸೆ ಅಂದ್ರೆ ಬರೀ ಹೊಡಿಬಡಿ ಮಾಡ್ದಿರೋದು ಅಷ್ಟೇನಾ?
ಇಲ್ಲೆಲ್ಲ, ಅದು ಅದಕ್ಕಿಂತ ವಿಶಾಲವಾದ ಅರ್ಥ. ಅಂದ್ರೆ ಮನಸ್ಸಿನಲ್ಲೂ ಕೆಟ್ಟದು ಬಯಸಬಾರ್ದು, ಮಾತಿನಿಂದಲೂ ನೋಯಿಸಬಾರ್ದು, ಕೆಲ್ಸದಿಂದಲೂ ಹಿಂಸೆ ಮಾಡಬಾರ್ದು, ಯಾವುದೇ ಜೀವಿಗೆ.
ಓ ಹಾಗಾ. ಹಿರಿಯರ ಸೇವೆ ಅಥವಾ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋದು, ಇವೆಲ್ಲ?
ಖಂಡಿತವಾಗಿ. ಅದೆಲ್ಲ ಸತ್ಕರ್ಮದಲ್ಲೇ ಬರುತ್ತೆ. ಜೀವಿಗಳ ಮೇಲಿನ ಕರುಣೆಯೇ ಶ್ರೇಷ್ಠವಾದ ಸದ್ಗುಣ ಅಂತ ಒಂದು ಮಾತು ಹೇಳುತ್ತಲ್ಲ, ಅದು ಇದನ್ನೇ ಒತ್ತಿ ಹೇಳೋದು. ನಮ್ಮ ನಡತೆ ಚೆನ್ನಾಗಿದ್ರೆ ಅದು ನಮ್ಮ ಒಳಗಿನ ಶುದ್ಧತೆಯನ್ನು ತೋರಿಸುತ್ತೆ, ಪುಣ್ಯ ಜಾಸ್ತಿಯಾಗುತ್ತೆ ಅಂತ ಪುರಾಣ ಹೇಳುತ್ತೆ.
ಅರ್ಥ ಆಯ್ತು. ಹಾಗಾದ್ರೆ ದಾನ ಆಯ್ತು, ಸತ್ಕರ್ಮ ಆಯ್ತು, ಇನ್ನು ಭಕ್ತಿ ಬಗ್ಗೆ ಏನ್ ಹೇಳತ್ತೆ? ದೇವರ ನಾಮಸ್ಮರಣೆ, ಈಗ ಓಂ ನಮೋ ನಾರಾಯಣಾಯ ಅಂತ ಜಪಿಸೋದು ಅಥವಾ ವಿಷ್ಣು ಸಹಸ್ರನಾಮ ಹೇಳೋದು, ಇಲ್ಲ ಗರುಡ ಪುರಾಣವನ್ನೇ ಓದೋದು, ಕೇಳೋದು, ಇವೆಲ್ಲಕ್ಕೂ ಮಹತ್ವ ಇದೆಯಾ?
ಹೌದು, ಖಂಡಿತ ಇದೆ. ಇವೆಲ್ಲ ಬಹಳ ಶಕ್ತಿಯುತವಾದ ಪುಣ್ಯ ಕಾರ್ಯಗಳು ಅಂತ ಪರಿಗಣಿಸಿದ್ದಾರೆ.
ದೇವಸ್ಥಾನಗಳಲ್ಲಿ ಪೂಜೆ ಮಾಡೋದು, ಮುಖ್ಯವಾಗಿ ಏಕಾದಶಿ ಪೂರ್ಣಿಮೆ ದಿನಗಳಲ್ಲಿ, ಆಮೇಲೆ ತೀರ್ಥಯಾತ್ರೆ ಮಾಡೋದು, ಕಾಶಿ, ಪ್ರಯಾಗ ಈ ತರಹದ ಸ್ಥಳಗಳಿಗೆ ಹೋಗೋದು ಎಲ್ಲವೂ ಪುಣ್ಯ ತರುತ್ತೆ ಅಂತ ಹೇಳಲಾಗುತ್ತೆ.
ಒಂದು ಮಾತು ಕೇಳಿದ್ದೆ, ಭಗವಂತನ ಒಂದೇ ಒಂದು ಸಲ ನಾಮ ಹೇಳಿದ್ರೆ ಅದು ಸಾವಿರಾರು ಯಜ್ಞ ಮಾಡಿದ ಹಾಗೆ ಅಂತ.
ಹೌದು, ಆ ರೀತಿಯ ಮಾತುಗಳಿವೆ. ಅಂದ್ರೆ ಭಕ್ತಿಯ ಮಾರ್ಗ ಎಷ್ಟು ಸುಲಭ ಆದ್ರೂ ಎಷ್ಟು ಪರಿಣಾಮಕಾರಿ ಅನ್ನೋದನ್ನ ಇದು ತೋರಿಸುತ್ತೆ.
ಹ್ಮ್
ಇದರ ಜೊತೆಗೆ ವ್ರತಗಳನ್ನ ಮಾಡೋದು, ಉದಾಹರಣೆಗೆ ಏಕಾದಶಿ ಉಪವಾಸ ಇರೋದು, ಮತ್ತೆ ಪಿತೃಕರ್ಮ, ಅಂದ್ರೆ ನಮ್ಮ ಪೂರ್ವಜರನ್ನ ನೆನೆಸಿಕೊಂಡು ಮಾಡುವ ಶ್ರಾದ್ದ, ತರ್ಪಣ ಇತ್ಯಾದಿ, ಇವು ಕೂಡ ಪುಣ್ಯ ತರುತ್ತೆ.
ಈ ಪಿತೃಕರ್ಮದ ಬಗ್ಗೆ ಇನ್ನಷ್ಟು ಸ್ವಲ್ಪ ಹೇಳಿ. ಅದ್ರ ಹಿಂದಿನ ತತ್ವ ಏನು, ಯಾಕೆ ಮಾಡ್ಬೇಕು?
ನೋಡಿ, ಪಿತೃಕರ್ಮ ಅನ್ನೋದು ನಮ್ಮ ಹಿರಿಯರ, ಅಂದ್ರೆ ತೀರಿ ಹೋದ ನಮ್ಮ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವರಿಗೆ ಒಳ್ಳೆಯ ಗತಿ ಸಿಗ್ಲಿ ಅಂತ ನಾವು ಮಾಡುವ ಒಂದು ಕರ್ತವ್ಯ.
ಓಕೆ.
ಇದು ನಮ್ಮ ಮೂಲವನ್ನ ನಾವು ಗೌರವಿಸೋದು, ಅವರ ಋಣ ತೀರಿಸೋದು ಅಂತಾನೂ ಹೇಳ್ಬೋದು. ಶ್ರಾದ್ದ ಮಾಡದೇ ಇದ್ರೆ ಪೂರ್ವಜರ ಆಶೀರ್ವಾದ ಸಿಗಲ್ಲ, ಪಾಪ ಬರುತ್ತೆ ಅಂತ ಎಚ್ಚರಿಕೆಯೂ ಇದೆ ಆಧಾರಗಳಲ್ಲಿ. ಸೊ ಇದೊಂದು ಜವಾಬ್ದಾರಿ.
ಸರಿ, ಇವುಗಳಲ್ಲದೆ ಬೇರೆ ಸಣ್ಣಪುಟ್ಟ ಪುಣ್ಯ ಕಾರ್ಯಗಳ ಬಗ್ಗೆ ಏನಾದ್ರೂ ಹೇಳಿದಾರಾ?
ಹಾ, ಇವೆ. ಈಗ ಶಾಸ್ತ್ರಗಳನ್ನ ಓದಿ ತಿಳ್ಕೊಳ್ಳೋದು, ದೇವಸ್ಥಾನದಲ್ಲಿ ದೀಪ ಹಚ್ಚೋದು, ಆಮೇಲೆ ಮರಗಳನ್ನ ನೆಡೋದು.
ಹೌದು, ಮರ ನೆಡೋದು.
ಅದಕ್ಕೆ ಒಂದು ಒಳ್ಗೆ ಹೋಲಿಕೆ ಇದೆ, ಕಾಳಜಿಯಿಂದ ನೆಟ್ಟ ಮರ ಸಾವಿನಿಂದ ಪಾರು ಮಾಡಿದ ಮಗು ಇದ್ದಾಗೆ ಅಂತ. ಹಾಗೆ ಬಾವಿ ತೋಡಿಸೋದು, ದಾರಿ ಹೋಕರಿಗೆ ಧರ್ಮಶಾಲೆ ಕಟ್ಟಿಸೋದು, ಇವೆಲ್ಲ ಪುಣ್ಯದ ಕೆಲಸಗಳೇ.
ಓ.
ಅಷ್ಟೇ ಅಲ್ಲ, ವ್ಯಕ್ತಿ ಸಾಯೋ ಸಮಯದಲ್ಲಿ ಮಾಡುವ ದಾನ, ಅಂದ್ರೆ ಗೋದಾನ, ಭೂಮಿದಾನ, ಚಿನ್ನದ ದಾನ, ಇದಕ್ಕೂ ವಿಶೇಷ ಮಹತ್ವ ಇದೆ ಅಂತಾರೆ.
ಹಾಗಾದ್ರೆ ಇಷ್ಟೆಲ್ಲ ಕೇಳಿದ್ಮೇಲೆ ಗರುಡ ಪುರಾಣದ ಪ್ರಕಾರ ಪುಣ್ಯ ಗಳಿಸೋ ಮುಖ್ಯ ದಾರಿಗಳು ಯಾವುವು ಅಂತ ಹೇಗೆ ಹೇಳ್ಬೋದು?
ಒಟ್ಟಾರೆಯಾಗಿ
ಹ್ಮ್ ಮುಖ್ಯವಾಗಿ ನಾಲ್ಕು ಅಂಶಗಳನ್ನ ನಾವು ಗುರುತಿಸ್ಬೋದು. ಒಂದು, ನಿಸ್ವಾರ್ಥದಿಂದ ಮಾಡುವ ದಾನ. ಎರಡು, ಧರ್ಮದ ಪ್ರಕಾರ ಜೀವನ ನಡೆಸೋದು, ಅಂದ್ರೆ ಸತ್ಯ, ಅಹಿಂಸೆ, ಕರುಣೆ ಇಟ್ಕೊಳ್ಳೋದು. ಮೂರು, ನಿಯತ್ತಾಗಿ ದೇವ್ರ ಪೂಜೆ, ನಾಮಸ್ಮರಣೆ ಮಾಡೋದು. ನಾಲ್ಕು, ನಮ್ಮ ಕರ್ತವ್ಯಗಳನ್ನ ಪಾಲಿಸೋದು, ನಮ್ಮ ತಂದೆ ತಾಯಿ, ಹಿರಿಯರು, ಪೂರ್ವಜರು, ಹಾಗೆ ಸಮಾಜದ ಬಗ್ಗೆ ನಮಗಿರುವ ಜವಾಬ್ದಾರಿಗಳನ್ನ ನಿಭಾಯಿಸೋದು.
ಸರಿ.
ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಗಮನಿಸ್ಬೇಕಾದೇನಂದ್ರೆ, ಈ ಕೆಲಸಗಳೆಲ್ಲ ಬರೀ ಸತ್ಮೇಲೆ ಒಳ್ಳೇದಾಗ್ಲಿ ಅಂತ ಮಾಡೋದಲ್ಲ. ಈಗಿನ ಜೀವನದಲ್ಲೇ ಒಂದು ಅರ್ಥಪೂರ್ಣವಾಗಿ, ನೆಮ್ಮದಿಯಿಂದ, ನೈತಿಕವಾಗಿ ಬದುಕೋಕೆ ಇವು ದಾರಿ ತೋರಿಸುತ್ತೆ ಅಂತ ಈ ಮೂಲಗಳು ಹೇಳುತ್ತೆ.
ಹ್ಮ್ ನಿಜ. ಈ ಚರ್ಚೆಯ ಕೊನೆಯಲ್ಲಿ ನನಗೊಂದು ಪ್ರಶ್ನೆ ಬರ್ತಾ ಇದೆ. ದಾನದ ಬಗ್ಗೆ ಮಾತಾಡುವಾಗ ಶುದ್ಧ ಉದ್ದೇಶ ಇರಬೇಕು ಅಂತ ಹೇಳಿದ್ರಿ.
ಹೌದು, ಆದ್ರೆ ಅದರ ಹಿಂದಿನ ಉದ್ದೇಶ ನಿಸ್ವಾರ್ಥ ಆಗಿಲ್ಲ ಅಂದ್ರೆ, ಅಂದ್ರೆ ಏನೋ ಹೆಸರು ಬರ್ಲಿ ಅಂತ ಅಥವಾ ಸ್ವಾರ್ಥಕ್ಕೋಸ್ಕರ, ಇಲ್ಲ ಬೇರೆಯವರು ಮೆಚ್ಚಲಿ ಅಂತ ಮಾಡಿದ್ರೆ, ಆಗ ಪುಣ್ಯದ ಲೆಕ್ಕ ಹೇಗೆ? ಗರುಡ ಪುರಾಣದ ದೃಷ್ಟಿಯಲ್ಲಿ ಅದರ ಮೌಲ್ಯ ಏನಾಗಿರ್ಬೋದು? ಇದು ಸ್ವಲ್ಪ ಯೋಚನೆ ಮಾಡ್ಬೇಕಾದ ವಿಚಾರ ಅಲ್ವಾ?